ಗುದ್ದಲಿ ಪೂಜೆ ವೇಳೆ ಕಾಂಗ್ರೆಸ್ನ ಬಣಗಳ ಜಟಾಪಟಿ ಜೋರಾಗಿದೆ. Kolar ದ ವೇಮಗಲ್ ಬಳಿ ಬೈರಾಂಡಹಳ್ಳಿಯಲ್ಲಿ ಈ ಘಟನೆ ನಡೆದಿದೆ. ಕೆಎಚ್ ಮುನಿಯಪ್ಪ ಹಾಗೆ ರಮೇಶ್ ಕುಮಾರ್ ಬಣದ ಜಗಳ ಜೋರಾಗಿತ್ತು. ವಿಷಯ ಅಂತ ಹೇಳಿದ್ರೆ 3.5 ಕೋಟಿ ವೆಚ್ಚದಲ್ಲಿ ಕೆರೆ ಹಾಗೆ ರಸ್ತೆ ಕಾಮಗಾರಿ ಗುದ್ದಲಿ ಪೂಜೆ ನಡೀತಾ ಇತ್ತು. ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗಿದೆಯಾ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಸುಮ್ಮನೆ ಯಾಕೆ ಗುದ್ದಲಿ ಪೂಜೆ ಮಾಡ್ತಾ ಇದ್ದೀರಿ ಅಂತ ಶಾಸಕರಿಗೂ ಪ್ರಶ್ನೆ ಕೇಳ್ತಾರೆ. Kolar ಶಾಸಕ ಕೊತ್ತೂರು ಮಂಜುನಾಥ್ಗೆ ಮುರಳಿಗೌಡ ಪ್ರಶ್ನೆ ಹಾಕ್ತಾರೆ. ಮುರಳಿಗೌಡ ಹಾಗೆ Kolar ಅವರು Kolar ಜಿಲ್ಲಾ ಕಾಂಗ್ರೆಸ್ ಘಟಕದ ಉಪಾಧ್ಯಕ್ಷರು ಮುರಳಿಗೌಡ. ಕೊತ್ತೂರು ಮಂಜುನಾಥ್ ಅವರು ಪ್ರಶ್ನೆ ಕೇಳ್ತಾರೆ. ಅಲ್ಲಿಂದ ಶುರುವಾಗುತ್ತೆ ಜಟಾಪಟಿ. ನೀವು ಗಮನಿಸ್ತಾ ಇದ್ದೀರಾ, ಎರಡೂ ಬಣಗಳ ಹತ್ತಾರು ಜನ ಸೇರಿದ್ರು, ಗುದ್ದಲಿ ಪೂಜೆ ನಡೀತಾ ಇತ್ತು. ಸರ್ಕಾರ ಅನುದಾನ ಬಿಡುಗಡೆ ಮಾಡಿದ್ಯಾ, ಸುಮ್ಮನೆ ಯಾಕೆ ನೀವು ಗುದ್ದಲಿ ಪೂಜೆ ಮಾಡ್ತಾ ಇದ್ದೀರಿ ಅಂತ ಶಾಸಕರಿಗೆ ಪ್ರಶ್ನೆ ಮಾಡಿ ಜಟಾಪಟಿ ಆರಂಭ ಮಾಡಿದ್ದಾರೆ. ಕೊತ್ತೂರು ಮಂಜುನಾಥ್ ಇದ್ದಾರೆ ದೃಶ್ಯದಲ್ಲಿ, ಮುರಳಿಗೌಡ ಇದ್ದಾರೆ. ಮಾತಿಗೆ ಮಾತು ಬೆಳೆದಿದೆ.
ಏನು ಕೇಳು ಕೇಳ, ಸರ್ವ ಕೇಳು.
ಇಂಜಿನಿಯರ್ ಅಂದೆ, ನಿಮ್ಮ ಮನೆ ಕೆಲಸದವನು.